Hi guys, welcome back to my YouTube channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಯಾಕೆಂದರೆ ಹಿಂದೆ ಸೌಂಡ್ ಡಿಸ್ಟರ್ಬೆನ್ಸ್ ಇತ್ತು. ನಮ್ಮಮ್ಮ ನೋಡಿ ಇವಾಗ ಊಟ ಮಾಡ್ತಾಯಿತ್ತು. ಸಂಜೆ ಐದು ಗಂಟೆ ಆಗಿತ್ತು, ಅವಾಗ ಊಟ ಮಾಡ್ತಾಯಿತ್ತು. ಅಪ್ಪ ಅವರು ಅಪ್ಪನೂ ಊಟ ಕೊಡು ಅಂತ ಕೇಳ್ತಾ ಇತ್ತು, ನೋಡ್ತಾ ಇತ್ತು ಏನು ಮಾಡ್ತಾವಳೆ ಅಂತ. ಕೂತ್ಕೊಂಡಿದೆ. ಅಮ್ಮ ಇವಾಗ ಉಪ್ಪಿಟ್ಟು ಊಟ ಮಾಡ್ತಾಯಿತ್ತು. ಅವರು ನಮ್ಮಜ್ಜಿ. ಇವನು ಆ ಕಡೆ ಈ ಕಡೆ ನೋಡ್ಕೊಂಡು ಆಡ್ತಾ ಇದ್ದ. ಸಾಯಂಕಾಲ ದೇವ್ರ ಪೂಜೆ ಮಾಡಿದ್ದೆ. ಆಮೇಲೆ ಅವನ್ನ ಮನಗಿಸ್ಕೊಂಡು ಆಟ ಆಡಿಸ್ತಾ ಇದ್ದೆ, ಆಟ ಆಡ್ತಾ ಇದ್ದ. ಅಮ್ಮ ನಮ್ಮ ಮನೆ ಯಾಕೆ ಈ ಥರ ಮೆಸ್ಸಿ ಮೆಸ್ಸಿ ಆಗೈತೆ ಅಂತ ಅನ್ಕೋಬೇಡಿ. ಗುರುಪ್ರವೇಶ ಹಾಕಿ ಎರಡೇ ದಿನ ಆಗಿರೋದು. ನಮ್ಮ ಮನೆ ಹತ್ರ ಇರೋ ನಮ್ಮ ಮನೆ ಹತ್ರ ಎಲ್ಲ ಮಕ್ಕಳು ಆಡ್ತಾಯಿದ್ದು. ಆಮೇಲೆ ಇವನು ಅವ್ರನ್ನೆಲ್ಲ ನೋಡ್ತಾ ಇದ್ದ ಆ ಕಡೆ ಈ ಕಡೆ. ಆಮೇಲೆ ಸಂಜೆ ಆಯಿತು, ಏಳುವರೆಯಲ್ಲಿ ಆಚೆ ಹಂಗೆ ಸುಮ್ಮನೆ ಒಂದು ವೀಡಿಯೋ ಮಾಡಿಕೊಂಡೆ. ಇವನು ಎಷ್ಟೇ ನೀಟಾಗಿ ಮನಗಿಸಿದ್ರು ಗೈಸ್ ಮರ್ಚಾಕಂತಾನೆ, ಎಷ್ಟೇ ನೀಟಾಗಿ ಮನಗಿಸಿ.
ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಏನಿಲ್ಲ, ಇವಾಗ ಪಾಪು ಆಡ್ತಾ ಇದ್ದಾನೆ. ನಾನು ಎಷ್ಟೋ ದಿನ ಆದಮೇಲೆ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ. ಎಷ್ಟೋ ತಿಂಗಳಾದಮೇಲೆ ಯೂಟ್ಯೂಬ್ಗೆ ವೀಡಿಯೋ ಹಾಕ್ತಾಯಿದ್ದೀನಿ. ಇನ್ಮೇಲೆ ಡೈಲಿ ವ್ಲಾಗ್ಸ್ ನಾನು ಮಾಡ್ತಾ ಇರ್ತೀನಿ. ಪ್ರತಿಯೊಂದು ಡೈಲಿ ಏನೇನು ಮಾಡ್ತೀನಿ, ಪಾಪು ಏನೇನು ಮಾಡ್ತಾನೆ ಎಲ್ಲನೂ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಆಟ ಆಡ್ತಾ ಇದ್ದಾನೆ.
ಆಮೇಲೆ ಆಟ ಆಡ್ತಾ ಇದ್ದ. ಆಮೇಲೆ ನಮ್ಮಮ್ಮ ಒಳಗೆ ಬಂತು, ಮುಖ ತೊಳ್ಕೊಂಡು. ಪಾಪು ಮಚ್ಕೊಂಡವನೇ, ನೀನು ವೀಡಿಯೋ ಮಾಡ್ತಾಯಿದೆಯಲ್ಲ ಅಂತ ಬೈತಾ ಇತ್ತು. ಆ ಕಡೆ ಈ ಕಡೆ ಎಲ್ಲ ಮೆಸ್ಸಿ ಮೆಸ್ಸಿಯಾಗಿದೆ ಗೈಸ್. ಗುರುಪ್ರವೇಶ ಎರಡೇ ದಿನ ಆಗಿರೋದು, ಇನ್ನೂ ಏನೂ ತಂದಿಲ್ಲ ಹಳೆ ಮನೆಯಿಂದ. ಶಿಫ್ಟ್ ಮಾಡ್ತಾ ಇದ್ದೀವಿ ನಿಧಾನಕ್ಕೆ. ಅವನು ಆಟ ಆಡ್ತಾ ಇದ್ದ, ಯಾವಾಗಲೂ ಹಿಂಗೆ ಉಲ್ಟಾ ಆಯ್ತಾನೆ ಗೈಸ್. ಆಮೇಲೆ ಅಮ್ಮ ದೇವ್ರ ಪೂಜೆ ಮಾಡೋಕ್ಕೆ ಸಾಯಂಕಾಲ ಆಗಿತ್ತಲ್ವ, ದೀಪ ಹಚ್ಚೋಕ್ಕೆ ಅಂತ ಬಂತು. ಬೆಂಕಿ ಪಟ್ಟಣ ಬೇಕು ಅಂತು ನಾನು ಹೋಗಿ ತಗೊಂಡು ಕೊಟ್ಟೆ ಅಮ್ಮಂಗೆ.
ಅಮ್ಮ ಇಸ್ಕಂತು. ಆಮೇಲೆ ಇವನ್ನ ಎತ್ಕೊಂಡು ಹಂಗೆ ಸುಮ್ಮನೆ ವೀಡಿಯೋ ಮಾಡ್ಕೊತಾ ಇದ್ದೆ. ಹಿಂಗೆ ಇಷ್ಟು ತರಲೆ ಆಗೋನೆ ಅಂದರೆ ಗೈಸ್, ಸಖತ್ತು ತರಲೆ ಆಗೋನೆ, ಮಲ್ಗೋದೇ ಇಲ್ಲ. ಯಾವಾಗಲೂ ಎತ್ಕೋಬೇಕು, ಎನಿ ಟೈಮ್ ಎತ್ಕೋಬೇಕು, ಇಲ್ಲಾಂದರೆ ಅಳ ಸಂದು ಅಳ್ತಾನೆ. ಮಿರರಲ್ಲಿ ತೋರಿಸ್ತಾ ಇದೆ, ಬಟ್ ಬ್ಲರ್ ಆಗ್ತಾಯಿದೆ, ನೀಟಾಗಿ ಕಾಣಿಸ್ತಾ ಇಲ್ಲ. ಯಾಕೆಂದರೆ ಲೈಟ್ ಆಫ್ ಮಾಡಿದ್ದೆ, ಆನ್ ಮಾಡೋಕ್ಕೆ ಹೋಗೋಣ ಅಂದರೆ ಅವನ್ನ ಎತ್ಕೊಂಡಿದ್ದೆ, ಅದಕ್ಕೋಸ್ಕರ. ಗುಂಡು ಮೋಟು ಗೈಸ್ ಅವನು. ಅಲ್ಲೇ ನಮ್ಮ ಡ್ಯಾಡಿ ಕೂತಿದ್ರು, ಹಂಗೆ ಸುಮ್ಮನೆ ಒಂಚೂರು ವೀಡಿಯೋ ಮಾಡಿಕೊಂಡೆ. ದೀಪ ಎಲ್ಲ ಕಚ್ಚಾಗಿತ್ತು, ಅದನ್ನು ಸ್ವಲ್ಪ ವೀಡಿಯೋ ಮಾಡ್ಕೊಂಡೆ. ನಮ್ಮಪ್ಪ ಅಲ್ಲಿ ಆಚೆ ಕೂತು ಒಳಗೆ ಕೂತಿತ್ತು, ಏನೋ ಮಾತಾಡ್ತಾಯಿತ್ತು, ಅದನ್ನು ಹಾಗೆ ಸುಮ್ಮನೆ ಕ್ಯಾಪ್ಚರ್ ಮಾಡ್ಕೊಂಡೆ. ಇವರು ನಮ್ಮಮ್ಮರಮ್ಮ ಏನೋ ಮಾತಾಡ್ತಾ ಇರ್ತಾರೆ ಗೈಸ್ ಎಲ್ಲರೂ. ನಮ್ಮಜ್ಜಿ ಏನಿದು ಏನು ಅಂತ ನೋಡ್ತಾ ಇತ್ತು.
ಹಾಯ್ ಮಾಡು.
ಹಾಯ್.
Welcome to ನಮ್ಮ ಅಕ್ಕನ ಚಾನಲ್ನ ಎಲ್ಲ ಸಬ್ಸ್ಕ್ರೈಬ್ ಮಾಡಿ. ಏನು ನಮ್ಮ ಅಕ್ಕನ ಚಾನಲ್ನ
ಹಾಂ, ನಮ್ಮ ಅಕ್ಕ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ ಮಾಡಿ ಹಾಯ್ ಮೇಡಮ. ನಮ್ಮ ಅಮ್ಮನೇ ಚಂದ ಯೂಟ್ಯೂಬಿಗೆ ಹಾಯ್ ಅಂತ.
ಆಮೇಲೆ ನಮ್ಮಮ್ಮ ಹಾಯ್ ಅಂತ ಇತ್ತು ಯೂಟ್ಯೂಬ್ ಚಾನಲ್ಗೆ, ಹಾಯ್ ಅಂತಿತ್ತು. ಆಮೇಲೆ ಇವನಿತ್ತು ಕೂರಿಸ್ಕೊಂಡು ಏನು ಓದ್ತಾ ಇರೋದು, ಏನು ಯಾವ ಸ್ಕೂಲ್, ಎಲ್ಲಿ ಓದ್ತಾ ಇದೆಯಾ ಅಂತ ಕೇಳ್ತಾ ಇದ್ದೆ. ಬ್ಯಾಕ್ಗ್ರೌಂಡ್ ತುಂಬಾ ನಾಯ್ಸ್ ಇತ್ತು, ಅದಕ್ಕೆ ಎಲ್ಲ ಎಡಿಟ್ ಮಾಡಿದ್ದೀನಿ, ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ.
ನೋಡಿ ಗೈಸ್, ಏನೇನೋ ತಂದವನೆ, ಏನೋ ಪೆನ್ಸಿಲ್ಲು. ಆಮೇಲೆ ಇದೇನು ಬಾಕ್ಸು ಇತ್ತು, ಇದೇನು ಬಾಕ್ಸ್ ಇತ್ತು, ಇದೇನು ಬಾಕ್ಸು? ಶೀಟ್ಸ್ ಇಟ್ಟಿದ್ದಾನೆ ಗೈಸ್ ಬರೆಯೋಕ್ಕೆ, ಬಫ್ ಶೀಟ್ಸ್ ಅನಿಸುತ್ತೆ, ಪ್ಯಾಕೆಟ್ ಶೀಟು. ನೆಕ್ಸ್ಟ್ ಏನೋ ಬರ್ದಿದ್ದಾನೆ, ತೋರಿಸ್ತೀನಿ. ಓ, ಹೋಮ್ವರ್ಕ್ ಬರ್ದಿದ್ದಾನೆ ಗೈಸ್, ಚೆನ್ನಾಗಿ ಬರ್ದಿದ್ದಾನೆ, ಪರವಾಗಿಲ್ಲ, ಹ್ಯಾಂಡ್ ರೈಟಿಂಗ್ ಚೆನ್ನಾಗೈತೆ. ಇಷ್ಟೇನಾ ಹೋಮ್ವರ್ಕು?
ಗಣಿತ ಒಂದು ಬರ್ತಿಲ್ಲ. ಗಣಿತ ಆಮೇಲೆ ಆಮೇಲೆ ಬರ್ತೀನಿ.
ಗಣಿತ ಯಾಕೆ ಬರ್ದಿಲ್ಲ? ನೋಡಿ ಗೈಸ್, ಎಷ್ಟು ಕೆಟ್ಟದಾಗಿ ಬರ್ದವನೆ ಅಂದರೆ ಹಿಂದಿನ ಎಷ್ಟು ಕೆಟ್ಟದಾಗಿ ಬರೆಯೋಕ್ಕೆ ಸಾಧ್ಯ ಅಷ್ಟು ಕೆಟ್ಟದಾಗಿ ಬರ್ದಿದ್ದಾನೆ.
ಅಯ್ಯೋ,
ಅಳಿಸಿ ಬರೆಸ್ಬೇಕೀಗ.
ಹಾಂ, ಹಸು ಉಳಿಸ್ತೆ ಬರ್ದಿಲ್ಲ ಬಿಡು.
ನೆಕ್ಸ್ಟು ಮ್ಯಾಥ್ಸ್ ಅಂತೂ ಮಾಡೇ ಇಲ್ಲ ಇನ್ನೂ, ಮ್ಯಾಥ್ಸಿಗೆ ಮಾಡಿಸ್ಬೇಕು.
ಅದು ನೆನ್ನೆದು.
ನೆಕ್ಸ್ಟ್ ಇನ್ನೊಂದು ಯಾವುದೋ ಇಂಗ್ಲೀಷ್ ಇಟ್ಕೊಂಡಿದ್ದಾನೆ. ಹಾಂ, ಓಕೆ ಓಕೆ, ಇದು ಚೆನ್ನಾಗಿ ಬರ್ದಿದ್ದಾನೆ.
ಆಮೇಲೆ ಅಮ್ಮ ಅವನ್ನ ಆಟ ಆಡಿಸ್ತಾ ಇತ್ತು. ಆಮೇಲೆ ಅಪ್ಪನೂ ಬಂದು ಕೂತ್ಕೊಂಡು ನೋಡ್ತಾ ಇತ್ತು.
ಓಯ್ ಓಯ್ ಮಗ, ಓಯ್ ಇದಾಣ ನಿಮ್ಮ ಮಾವ ಒಂದು ಆವಾಜ್ ಹಾಕೊಂಡ, ಒಂದು ಆವಾಜ್ ಹಾಕೋ. ಹಾಯ್ ನನ್ನ ಮಗನ, ಹಾಯ್ ಒಳ್ಳೆ ನನ್ನ ಮಗನೇ, ನೀನು ದೊಡ್ಡ ಫೋನ್ ಮಗ ನೀನು.
ಅದು ಬಾಯಿ ನೀಟಾಗಿ ಸೀಟೇ ಇಲ್ಲ, ಒಂದ್ಕೆ ಬತ್ತೈತೆ ನೋಡು. ಅಯ್ಯನು.
ಹ್ಞೂ ಓಯ್.
ನೋಡಿ ಗೈಸ್, ಮನೆಗೆ ಆನ್ ಮಾಡ್ಬೋದು ಅದು.
ಫ್ಲ್ಯಾಶ್ ಲೈಟ್ ಹೆಂಗನಾಗೈತೆ.
ಆಯ್ ಮಾಡು.
ವಿಡಿಯೋನ ಮಾಡೋಕೆ ಬರೋಕ್ಕಿಲ್ಲ, ಅಪ್ಲೋಡ್ ಮಾಡೋದು ಅಪ್ಲೋಡ್ ಮಾಡ್ತೀನಿ ಅಂತಾನೆ.
ಏಯ್ ನಾನು.